ಅಯ್ಯೋ, ಇದೇನಪ್ಪ ಇದು, ಬಾಗ್ಲಾಗ ಇಷ್ಟೊಂದು ಕಸ ಬಿದ್ದೈತಿ. ನಾನು ಅವಾಗ್ಲೇನು ಬೆಳಗ್ಗೇನು ಹೊಡೆದಿದ್ದೀನಿ. ಅಯ್ಯೋ, ಇದೇನಪ್ಪ, ಗಾಳಿಗಂತೂ ಕಸ ತಂದು ಒಯ್ತೈತಿ. ಅಮ್ಮೋರ್ ನೋಡಿದ್ರೆ ಬೈತಾರೆ ಅನ್ಸುತ್ತೆ. ಈ ಕಸ ಹೊಡೆಯೋದು ಹೆಂಗಪ್ಪ? ನನಗೆ ಬೇರೆ ಸೊಂಟ ಹಿಡ್ಕೊಳಂಗಾಗುತ್ತೆ ಬಗ್ಗಿ ಕಸ ಹೊಡೆದ್ರೆ. ಏನ್ ಮಾಡೋದೀಗ? ಕಮಲ ಇದ್ದಾಳಲ್ಲ, ಅವಳಿಗೆ ಬೆಣ್ಣೆ ಸವರ್ಬಿಟ್ಟು ಅವಳ ಕೈಲಿ ಕಸ ಗುಡ್ಸೋಣ. ಶಿಲ್ಪ, ಏನು ಮಾಡ್ತಾ ಇದೀಯಾ? ಕಸ ಗುಡಿಸ್ತಾ ಇದೀಯಾ? ಹ್ಞೂ, ನಾನ್ ಗುಡಿಸ್ತಾ ಇಲ್ಲ, ಗುಡಿಸಿಸ್ತೀನಿ. ಹಾ, ನಿಮ್ಮ ಮಾವನ ಮಗಳಿದ್ದಾಳಲ್ಲ, ಅವಳ ಕೈಲಿ. ಏನು, ಕಮಲನ್ ಕೈಲ? ಅಲ್ಲ, ನೀನ್ ಹೇಳಿದ್ರೆ ಮಾಡ್ತಾಳ ಅವಳು? ಕಸ ಗುಡಿಸ್ತಾಳ? ಯಾಕೆ ಗುಡ್ಸಲ್ಲ? ಗುಡಿಸ್ಲೇಬೇಕು. ಮುಸ್ರೆ ತೊಳೆಯಕ್ ಇಕ್ಕಿದೀನಿ, ನೆಲ ಒರ್ಸಕ್ ಇಕ್ಕಿದೀನಿ, ಎಲ್ಲ ಅಡ್ಗೆ ಮಾಡಕ್ಕೂ ಇಟ್ಟಿದೀನಿ. ಈಗ ಕಸನು ಗುಡಿಸಿಸ್ತೀನಿ ನಿನ್ ಕಣ್ಣೆದ್ರಿಗೆನೆ. ನೋಡು ಹೆಂಗೆ. ಹಾ, ನಾನು ಅವಳ ಹತ್ರ ಕಸ ಗುಡಿಸಿಸ್ತೀನಿ ಅಂತಾನ. ಹಾ, ಹೌದೇನಿ? ಅಲ್ಲ, ನಿನ್ ಮನೆ ಕೆಲಸದವಳು ನೀನೇ ಮಾಡು ಅಂತನ ಹೇಳಿಲ್ವಾ ಅವಳು? ಹಾ, ಅಷ್ಟೆಲ್ಲ ಅವಳಿಗೆ ಎಲ್ಲಿ ಗೊತ್ತಾಗುತ್ತೆ ಹೇಳು? ಸುಮ್ಮನೆ ಟೀಚರ್ ಕೆಲ್ಸಕ್ಕೆ ಹೋಗಿರೋದವಳು. ಅಲ್ಲ, ನಾನು ಸ್ವಲ್ಪನ ಸೆಂಟಿಮೆಂಟ್ ಆಗಿ ಮಾತಾಡ್ದೆ ಮೊನ್ನೆ, ಅದಕ್ಕೆ ನಾನು ಹೇಳೋದೆಲ್ಲ ನಿಜ ಅನ್ಕೊಂಡು ನಾನು ನೀನು ಜೊತೆಗೇನೆ ಕೆಲಸ ಮಾಡ್ಕೊಂಡು ಹೋಗೋಣ ಕಮಲಾ. ಇಬ್ರು ಒಂದೇ ಏಜ್ನವ್ರಲ್ವಾ, ವಯಸ್ಸಿನವರು, ನಾವಿಬ್ರು ಫ್ರೆಂಡ್ ತರ ಇರೋಣ, ಹಂಗೆ ಹಿಂಗೆ ಅಂತ ಹೇಳ್ದೆ. ಅದೆಲ್ಲ ಹೇಳಿದಕ್ಕೆ ಅವಳು ಇದು ಐಸ್ ತರ ಕರ್ಗೋಗ್ಬಿಟ್ಲು. ಅದಕ್ಕೆ ನಾನು ಹೇಳಿದ್ದ ಯಾವುದು ಮಾಡಲ್ಲ ಅಂತ ಹೇಳೋದೇ ಇಲ್ಲ. ಆಯ್ತು ಮಾಡ್ತೀನಿ ಬಿಡು ಶಿಲ್ಪ ಅಂತ ಹೇಳ್ತಾಳೆ. ಈಗ ನೋಡು ನಿನ್ ಕಣ್ಣೆದ್ರಿಗೆನೆ ಹೆಂಗ್ ಕಸ ಗುಡಿಸಿಸ್ತೀನಿ ಅಂತನ. ಹೌದೇನೆ? ಅಯ್ಯೋ ಅಯ್ಯೋ ಅಯ್ಯೋ, ಸರಿಯಾಗ ಆಟ ಆಡ್ಸಿ ಹೇಳ್ತೀನಿ ಆ ಕಮಲನ್ನ, ಸರಿಯಾಗಿ ಮನೆ ಕೆಲ್ಸಕ್ಕೆ ಇಕ್ಕಿ, ನೀನ್ ಆರಾಮಾಗಿರು. ಇಷ್ಟೊಂದು ಅಡ್ಡಿ ಅಂತ ನಾನಂತೂ ತಿಳ್ಕೊಂಡಿಲ್ಲ ಆ ಕಮಲಿನ. ಆಯ್ತು, ನೀನ್ ಈ ಕಡೆಗೆ ಬಾ. ನೋಡಿ, ಇವಾಗ ಕಸ ಗುಡಿಸಿಸ್ತೀನಿ ಅವಳ ಕೈಯಲ್ಲಿ. ಕಮಲಾ, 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 ಬಾ ಇಲ್ಲಿ. ಓ, ಏನ್ ಶಿಲ್ಪ ಕರೆದಿದ್ದು? ರಾಣಿನೂ ಬಂದ್ಬಿಟ್ಟಿದ್ದಾಳೆ. ಏನ್ ರಾಣಿ ಸಮಾಚಾರ? ಊಟ ಆಯ್ತಾ? ಓ ಕಮಲಾ, ನಮ್ದು ಊಟ ಆಯ್ತು, ನಿಂದಾಯ್ತಾ? ಎಲ್ಲಿ ನಿಮ್ಮ ಯಜಮಾನ್ರು? ಅವರು ಇಲ್ಲೇ ಎಲ್ಲ ತೋಟಕ್ಕೆ ಹೋಗಿ ಬರ್ತೀನಿ ಅಂತ ಹೋಗಿದ್ದಾರೆ. ಹಾ, ಮತ್ತೆ ನಿಮ್ಮನೆ ಎಲ್ಲಿರೋದು? ಮನೆ ಇಲ್ಲೇ ಕೊನೆಯಲ್ಲೈತೆ, ಕರ್ಕೊಂಡು ಹೋಗ್ತೀನಿ ಒಂದ್ ದಿವಸ. ನಿನ್ಗೂ ನಿಮ್ಮ ಯಜಮಾನ್ರಿಗೂ ಏನಾದ್ರೂ ಅಡಿಗೆ ಮಾಡ್ಬಿಟ್ಟು ಒಬ್ಬಟ್ಟ ಏನಾದ್ರೂ ಮಾಡಿದಾಗ ಕರ್ಕೊಂಡು ಹೋಗ್ತೀನಿ. ಹೌದಾ, ಇರ್ಲಿ ಬಿಡು, ಪರವಾಗಿಲ್ಲ. ಮನೆ ಎಲ್ಲಿದೆ ಅಂತ ಹೇಳು, ನಾವೇ ಬರ್ತೀವಿ ಒಂದ್ ದಿವಸ. ಹಾ, ಹಂಗೆಲ್ಲ ಸುಮ್ ಸುಮ್ನೆ ಕರ್ಕೊಂಡು ಹೋಗಕ್ಕಾಗಲ್ಲ. ನೀನು ನಮ್ಮ ಮಾವನ ಮಗಳು, ಮತ್ತೆ ನಿನಗೆ ಏನಾದ್ರೂ ಸ್ಪೆಷಲ್ ಆಗಿ ಅಡಿಗೆ ಮಾಡಿನೇ ಕರ್ಕೊಂಡು ಹೋಗ್ಬೇಕು. ಹಾ, ಸರಿ ಆಯ್ತು ಬಿಡು, ನಿನ್ನಿಷ್ಟ. ಕಮಲಾ, ನಾನು ಯಾಕೆ ಕರ್ದೆ ಅಂದ್ರೆ, ಏನ್ ಹೇಳ್ ಶಿಲ್ಪ, ಯಾಕೆ ಕರ್ದಿದ್ದು? ರಾಣಿ ಬಂದಿದ್ದಾಳೆ ಅಂತ ಕರ್ದಾ? ಅದೇನು ಇಲ್ಲ ಕಮಲಾ, ಬೆಳಗ್ಗೆ ಏನು ಕಸ ಹೊಡೆದಿದ್ದೆ, ಆದ್ರೂ ಕಸ ನೋಡು ಹೆಂಗ್ ಬಿದ್ದಿದೆ ಇಲ್ಲಿ ಬಾಗ್ಲಲ್ಲಿ. ಅದಕ್ಕೆ ಅಮ್ಮೋರು ಬಂದ್ರೆ ಬೈತಾರೆ. ನನಗೆ ಕಸ ಗುಡ್ಸೋಣ ಅಂತಂದ್ರೆ ಸ್ವಲ್ಪ ಸೊಂಟ ಹಿಡ್ಕೊಂಡಂಗಾಗ್ಬಿಟ್ಟಿದೆ, ಅದಕ್ಕೆ ಕಸ ಗುಡ್ಸಕ್ಕೆ ಆಗ್ತಾ ಇಲ್ಲ. ಅದಕ್ಕೆ ಸ್ವಲ್ಪ ಕಸ ಗುಡಿಸ್ತೀಯಾ? ಅಷ್ಟೇ ತಾನೇ ಬಿಡು, ನಾನು ಗುಡಿಸ್ತೀನಿ, ನೀನು ಬೇರೆ ಏನಾದ್ರೂ ಕೆಲಸ ಮಾಡ್ಕೋ ಹೋಗು, ನಾನು ಇದೆಲ್ಲನ ಕಸ ಗುಡಿಸ್ಬಿಡ್ತೀನಿ. ಹಾ ರಾಣಿ, ಬಾ ರಾಣಿ, ಒಳಗಡೆ ಕೂತ್ಕೋ, ಟೀನೋ ಕಾಫಿನೋ ಕುಡ್ದು ಹೋಗುವಂತೆ. ಪರವಾಗಿಲ್ಲ ಕಮಲಾ, ನೀನು ಕಸ ಹೊಡಿ, ಕಸ ಗುಡ್ಸೋದ ನೋಡ್ಕೊಂಡು ಹೋಗ್ಬಿಡ್ತೀನಿ. ಟೀ ಕಾಫಿನ ಇನ್ನೊಂದ್ ದಿವಸ ಯಾವತ್ತಾದ್ರೂ ಬಂದಾಗ ಕುಡಿತೀನಿ.
ಏನು ಕಸ ಗುಡ್ಸೋದ ನೋಡ್ಕೊಂಡು ಹೋಗ್ತೀಯಾ? ಯಾಕೆ ಕಸ ಗುಡ್ಸಲ್ವಾ ನೀನ್ ಎಂದೂ ಮನೇಲಿ? ಹಂಗಲ್ಲ, ನೀನ್ ಹೆಂಗ್ ಗುಡಿಸ್ತೀಯಾ ಅಂತ. ಹೌದಾ, ಸರಿ ಆಯ್ತು ಇರು ನೋಡುವಂತೆ. ಕೊಡು ಶಿಲ್ಪ ಪರ್ಕೆನ. ತಗೋ ಕಮಲ. ಅಯ್ಯೋ ನಾನೇ ಗುಡಿಸ್ತಾ ಇದ್ದೆ, ಆದ್ರೆ ಏನ್ ಮಾಡೋದು, ನನಗೆ ಸ್ವಲ್ಪ ಸೊಂಟ ನೋವ್ತಾ ಇದೆ, ಅದಕ್ಕೋಸ್ಕರ ಅಷ್ಟೇ ಕಮಲ. ಹಾ, ಬೇಜಾರ್ ಮಾಡ್ಕೋಬೇಡ. ಅಯ್ಯೋ ಅದಕ್ಕೆ ಯಾಕೆ ಬೇಜಾರು ಶಿಲ್ಪ, ನಮ್ಮನೆ ಕೆಲಸ ಮಾಡೋದ್ರಾಗೆ ನಮ್ಗೆ ಯಾಕೆ ಬೇಜಾರಾಗುತ್ತೆ ಹೇಳು? ಹಾ, ಪರವಾಗಿಲ್ಲ ಬಿಡು. ನೋಡ್ದೇನೆ ರಾಣಿ, ಕಮಲ ತುಂಬಾ ಒಳ್ಳೆಯವಳು ಅಂತ ನಾನು ಹೇಳಿಲ್ವಾ? ಹೌದೌದು, ಅವಳು ಒಳ್ಳೆತನ ಕಾಣಿಸ್ತಾ ಐತೆ ನನಗೂನು. ಹಾ ಕಮಲ, ಕಸ ಗುಡ್ಸು ಬೇಗ ಬೇಗ. ಶಿಲ್ಪ ಚೆನ್ನಾಗೆ ಬಕ್ರ ಮಾಡ್ತಾ ಇದೀಯ ಈ ಕಮಲಿನ, ಹಿಂಗೆ ಮಾಡು, ಸರಿಯಾಗಿ ಮೈ ಬಗ್ಸಿ ಕೆಲಸ ಮಾಡ್ಲಿ.
ಕಮಲಾ, ಕಮಲಾ, ನೀನ್ ಯಾಕೆ ಕಸ ಹೊಡಿತಾ ಇದೀಯಾ? ಹಾ?
ಅಯ್ಯೋ ಕುಮಾರ್ ಅವರೇ, ಅದು ನಾನೇ ಹೊಡಿತೀನಿ ಅಂತಂದೆ, ಆದ್ರೂ ಶಿಲ್ಪ ನಿನಗೆ ಸೊಂಟ ನೋವಲ್ವಾ, ಪರವಾಗಿಲ್ಲ ಬಿಡು ನಾನೇ ಹೊಡಿತೀನಿ ಅಂತ ಅವಳೇ ಇಸ್ಕೊಂಡು ಹೊಡಿತಾ ಇದ್ದಾಳೆ. ನಾನು ಕೊಡು ಕೊಡು ಅಂತಂದ್ರೂ ಕೇಳ್ತಾನೆ ಇಲ್ಲ ನೋಡು. ನಾನೇ ಹೊಡಿತೀನಿ ಬಿಡು, ನಮ್ಮನೆ ಕೆಲಸ ಅಲ್ವಾ, ನಾನ್ ಮಾಡೋದ್ರ ತಪ್ಪೇನು ಅಂತನ ನೀನ್ ಹೆಂಡ್ತಿ ನೋಡು ಹೊಡಿತಾ ಇದ್ದಾಳೆ. ತುಂಬಾ ಒಳ್ಳೆಯವಳು, ಇಂಥ ಹೆಂಡ್ತಿನ ಪಡಿಯಕ್ಕೆ ತುಂಬಾ ಪುಣ್ಯ ಮಾಡಿದ್ರಿ ಕುಮಾರ್ ಅವರೇ.
ಶಿಲ್ಪ, ಸಾಕು ಸಾಕು ನಿನ್ನ ನಾಟಕ. ಹಾ, ನಿನ್ ಬೆಣ್ಣೆ ಮಾತಿಗೆ ಮರಳಾಗನಲ್ಲ ನಾನು. ಕಮಲಾಗೆ ಏನು ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಹಾ ಯಾಮಾರಿಸ್ಬಿಟ್ಟು ಎಲ್ಲ ಕೆಲಸನೂ ಅವಳ ಹತ್ರನೇ ಮಾಡಿಸ್ತಾ ಇದ್ದೆ. ನಾನು ನೋಡ್ತಾನೆ ಇದ್ದೀನಿ ನೀನ್ ಬಂದಾಗಿಂದನ. ಹಾ, ಕಮಲನ್ನ ಹೊಗಳೋದು, ಅವಳ ಹತ್ರ ಎಲ್ಲ ಕೆಲಸ ಮಾಡಿಸೋದು. ನಿನ್ನೆ ನೋಡಿದ್ರೆ ಮುಸ್ರೆ ಎಲ್ಲ ತೊಳೆಯಕ್ಕೆ ಹೇಳ್ದೆ, ಏನೋ ಹೋಗ್ಲಿ ಬಿಡು ಪರವಾಗಿಲ್ಲ ತೊಳಿಲಿ ಅಂತಾನ ಸುಮ್ಮನಾದೆ. ಇವತ್ತು ನೋಡಿದ್ರೆ ಕಸ ಗುಡ್ಸಕ್ಕೆ ಇಕ್ಕಿದ್ಯಾ? ಹಾ, ನೀನೇನ್ ಮಾಡ್ತಾ ಇದೀಯ ಇಲ್ಲಿ? ನೀನ್ ಏನಕ್ಕೆ ನಮ್ಮ ಮನೆಗೆ ಬಂದಿರೋದು ಹೇಳು? ಹಾ
ಅಯ್ಯಯ್ಯೋ, ಈ ಕುಮಾರ್ ಯಾಕಪ್ಪ ಬಂದ ಈಗ? ಈಗ ಏನ್ ಹೇಳೋದು ರಾಣಿ?
ಶಿಲ್ಪ, ನಿನ್ನೆ ಕೇಳ್ತಾ ಇರೋದು ಅಲ್ಲ, ಮನೆ ಕೆಲಸ ಮಾಡಕ್ ಬಂದಿದ್ಯಾ ಅಂದ್ಮೇಲೆ ಮನೆ ಕೆಲಸ ಎಲ್ಲ ನಾ ಮಾಡೋ ಜವಾಬ್ದಾರಿ ನಿಂದು. ಕಮಲನ್ ಕೈಲಿ ಮಾಡ್ಸಂಗಿದ್ರೆ ನೀನ್ ಯಾಕ್ ಬೇಕು ಈ ಮನೆಗೆ ಮನೆ ಕೆಲಸದೊಳಗಿ? ಹಾ
ಅಯ್ಯೋ ಹೋಗ್ಲಿ ಬಿಡ್ರಿ, ಏನೋ ಅವಳಿಗೆ ಸೊಂಟ ನೋವೇನೋ ಅಂತೆ, ಅದಕ್ಕೆ ಕಸ ಹೊಡಿ ಅಂತ ಕೇಳ್ಕೊಂಡ್ಲು, ಅದಕ್ಕೆ ಹೊಡಿತಾ ಇದ್ದೀನಿ ಅಷ್ಟೇನೆ.
ಕಮಲಾ, ಯಾ ಸೊಂಟ ನೋವು ಇಲ್ಲ ಎಂಥದ್ದು ಇಲ್ಲ, ಸುಮ್ಮನೆ ಇರ್ತೀಯಾ? ನೀನ್ ಬಂದಾಗಿಂದ ನಾನು ಗಮನಿಸ್ತಾನೇ ಇದ್ದೀನಿ ಈ ಶಿಲ್ಪನ್ನ. ಹಾ, ನಿನ್ನ ಹತ್ರ ಬೆಣ್ಣೆ ತರ ಮಾತಾಡ್ಬಿಟ್ಟು ಎಲ್ಲ ಕೆಲಸನೂ ಈ ನಿನ್ನ ಹತ್ರನೇ ಮಾಡಿಸ್ತಾ ಇದ್ದಾಳೆ. ನಿನ್ಗೆ ಅದು ಅರ್ಥ ಆಗ್ತಾ ಇಲ್ವಾ? ಹಾ, ನೀನು ಅವಳ ಮಾತಿಗೆಲ್ಲ ಮರಳಾಗಕ್ ಹೋಗ್ಬೇಡ. ಅವಳು ತುಂಬಾ ಹುಷಾರಿದ್ದಾಳೆ, ಅವಳ ಬಗ್ಗೆ ನಿನಗಿನ್ನೂ ಗೊತ್ತಿಲ್ಲ ಅವಳು ಎಂತವಳು ಅಂತಾನ. ಹಾ
ಅಯ್ಯೋ ಏನ್ ಕುಮಾರ್ ಹಿಂಗ್ ಮಾತಾಡ್ತಾ ಇದ್ದೀರಾ? ಶಿಲ್ಪ ಒಳ್ಳೆಯವಳು ತಾನೆ, ನಿಮ್ಮ ಅಮ್ಮನಿಗೆ ವಯಸ್ಸಾಯ್ತು ಮಾಡಕ್ಕಾಗಲ್ಲ ಅಂತ ತಾನೆ ನಾನೇ ಮನೆ ಕೆಲಸಕ್ಕೆ ಕರ್ಕೊಂಬಂದು ಸೇರಿಸ್ದೆ. ಅವಳೇನು ಏನು ಮಾಡ್ತಾ ಇಲ್ಲ, ಏನೋ ಪಾಪ ಸೊಂಟ ನೋವು ಒಂದಿಕ್ಕೆ ನೀನ್ ಹೆಂಡ್ತೀನಿ ನಾನೇ ಕಸ ಹೊಡಿತೀನಿ ಅಂತ ಹೇಳಿ ಪರಕೆ ಇಸ್ಕೊಂಡಿದ್ದು. ನಾನು ಇಲ್ಲೇ ಇದ್ನಲ್ಲ, ನೀನು ಶಿಲ್ಪನ್ ಬಗ್ಗೆ ಏನು ತಪ್ಪಾಗಿ ಹೇಳಕ್ ಹೋಗ್ಬೇಡ. ಅವಳೇನು ಅಂತವಳಲ್ಲ.
ರಾಣಿ, ಸುಮ್ಮನೆ ಇರ್ತೀಯಾ? ಈ ಶಿಲ್ಪನ ಬಗ್ಗೆ ನನಗೆಲ್ಲ ಗೊತ್ತು. ಆ ಪಟೇಲಪ್ಪರ ಮನೆಗೆ ಇದ್ಲಲ್ಲ, ಅವ್ರ ಅತ್ತೆ ನೋಡ್ಕೊಂತೀನಿ ಅಂತನ ಅವಾಗ ಏನೆಲ್ಲ ಅವಾಂತರ ಮಾಡಿದಾಳೆ, ಆ ಪಟೇಲಪ್ಪರ ಹೆಂಡತಿಗೆಲ್ಲ ನಾ ಎಷ್ಟೆಲ್ಲ ಕಷ್ಟ ಕೊಡಕ್ಕೆ ಪ್ರಯತ್ನ ಪಟ್ಟಿದ್ದಾಳೆ ಅಂತನ ನನಗೆ ಚೆನ್ನಾಗಿ ಗೊತ್ತು. ಅದಕ್ಕೆ ಮತ್ತೆ ಅವತ್ತೇನೆ ಮನೆ ಕೆಲಸಕ್ಕೆ ಸೇರಿಸ್ತೀನಿ ಅಂತ ಬಂದಾಗ್ಲೇನೆ ನಾನು ಬೇಡ ಅಂತ ಹೇಳಿದೆ. ಆದ್ರೆ ಏನ್ ಮಾಡೋದು, ನಮ್ಮಮ್ಮ ನನ್ನ ಮಾತು ಕೇಳಲಿಲ್ಲ, ಇವಳನ್ನ ಮನೆ ಕೆಲಸಕ್ಕೆ ಇಟ್ಕೊಂಡ್ರು. ಹಾ, ಇವತ್ತು ನೋಡಿದ್ರೆ ಮನೆ ಕೆಲಸ ಮಾಡಕ್ಕಂತೇಳಿ ಇಲ್ಲಿ ಇದ್ದು ಸಂಬಳ ತಗೊಂಡು ಮನೆ ಕೆಲಸ ಎಲ್ಲನ ನನ್ನ ಹೆಂಡತಿ ಹತ್ರ ಮಾಡಿಸ್ತಾ ಇದ್ದಾಳೆ. ಹಾ, ನನಗೆ ಗೊತ್ತಿಲ್ವಾ ಇವಳ್ದೆಲ್ಲನ? ಶಿಲ್ಪ, ಈ ಥರ ಏನಾನ ಮಾಡಿದ್ರೆ ನಿನ್ನ ಮನೆ ಕೆಲಸದಿಂದ ನಾನು ತೆಗೆದಾಕ್ತೀನಿ. ಹಾ, ನನ್ನ ಹೆಂಡತಿನೇ ಮಾಡ್ಕೊಂಡು ಹೋಗ್ತಾಳೆ ಎಲ್ಲನ. ಏನ್ ಕಮಲಾ, ನಿನ್ಗೂ ಮನೆ ಕೆಲಸ ಎಲ್ಲ ಮಾಡಕ್ ಬರುತ್ತಲ್ವಾ, ಅಡುಗೆ ಗಿಡ್ಗೆ ಎಲ್ಲನ?
ಹ್ಞೂ ಕಣ್ರಿ, ಎಲ್ಲ ಕೆಲಸನೂ ಬರುತ್ತೆ, ನನಗೂ ಅಡುಗೆ ಮಾಡೋಕ್ಕೂ ಬರುತ್ತೆ, ಎಲ್ಲ ಕಲ್ಸಿದ್ದೀನಿ. ಹಾ.
ಆದ್ರೆ ನಾಳೆಯಿಂದ ನಾ ಈ ಶಿಲ್ಪನ್ನ ಮನೆ ಕೆಲಸದಿಂದ ತೆಗ್ದಾಕನ ಬಿಡು, ಸುಮ್ಮನೆ ಏನಕ್ಕೆ ದಂಡವಾಗಿ.
ಅಯ್ಯೋ ಅಯ್ಯೋ ಬೇಡ ಕುಮಾರ್ ಅವರೇ, ದಯವಿಟ್ಟು ನನ್ ಕ್ಷಮಿಸ್ಬಿಡಿ. ಈ ನಿನ್ನ ಹೆಂಡತಿಗೆ ಯಾವ ಕೆಲಸನೂ ಹೇಳಲ್ಲ. ಏನು ಅವಳಾಗಿ ಅವಳು ಮಾಡ್ತೀನಿ ಅಂತ ಅಂದಿದ್ದಕ್ಕೆ ನಾನು ಕೊಟ್ಟೆ ಅಷ್ಟೇನೆ. ದಯವಿಟ್ಟು ನನ್ ಕ್ಷಮಿಸ್ಬಿಡಿ. ನನಗೆ ಮನೆ ಕೆಲಸದಿಂದ ತೆಗ್ದಾಕಿದ್ರೆ ಏನು ಬೇರೆ ಕೆಲಸ ಮಾಡಕ್ ಗೊತ್ತಿಲ್ಲ, ಅದಕ್ಕೆ ಮನೆ ಕೆಲಸ ಮಾಡ್ಕೊಂಡೇ ಹೋಗ್ತೀನಿ, ಪರವಾಗಿಲ್ಲ. ದಯವಿಟ್ಟು ನನ್ನ ಕೆಲಸದಿಂದ ಮಾತ್ರ ತೆಗ್ದಾಕ್ಬೇಡ್ರಿ. ನನ್ನ ಗಂಡ ಬೇರೆ ನಿಮಗೆ ಗೊತ್ತಲ್ಲ ಅವನೆಂತವನು ಅಂತನ, ಅದಕ್ಕೆ ಮನೆ ಕೆಲ್ಸಕ್ಕೆ ಸೇರ್ಕೊಂಡಿದ್ದು. ನನ್ನ ಗಂಡ ನೆಟ್ಟಗಿದ್ದಿದ್ದೆ ನಾನು ಯಾಕೆ ಮನೆ ಕೆಲ್ಸಕ್ಕೆ ಬರ್ತಿದ್ದೆ ಹೇಳ್ರಿ. ಅದು ಅಲ್ಲದೆ ನನಗೆ ಕೂಲಿ ಹೋಗಕ್ಕೂ ಆಗಲ್ಲ ಬಿಸಿಲಲ್ಲಿ. ದಯವಿಟ್ಟು ಮನೆ ಕೆಲಸದಿಂದ ತೆಗೆದಾಕ್ಬೇಡಿ. ಕಮಲಾ ಕೊಡು, ಇನ್ಮೇಲೆ ಎಲ್ಲ ಕೆಲಸನೂ ನಾನೇ ಮಾಡ್ತೀನಿ, ನೀನೇನು ಮಾಡಕ್ ಹೋಗ್ಬೇಡ. ನೀನು ಯಜಮಾನಿ ತರ ಸುಮ್ಮನೆ ಕೂತ್ಕೊಂಡು ಏನ್ ಮಾಡ್ಬೇಕು ಅಂತ ಹೇಳು ಸಾಕು. ಕೊಡಿಲಿ ಪರ್ಕೆನ. ಹೌದು ಕುಮಾರ್, ಏನೋ ಬಿಡು, ಏನೋ ಹುಷಾರಿಲ್ಲ ಸೊಂಟ ನೋವು ಅಂದಿದ್ಕೆ ನಿನ್ನ ಹೆಂಡತಿನೇ ಕಸ ಗುಡಿಸ್ತಾ ಇದ್ದಾಳೆ ಅಷ್ಟೇನೆ. ಶಿಲ್ಪ ಆ ತರದವಳಲ್ಲ, ಅವಳೇ ಎಲ್ಲ ಕೆಲಸ ಮಾಡ್ಕೊಂಡು ಹೋಗ್ತಾಳೆ. ಕೆಲಸದಿಂದ ತೆಗ್ದಾಕ್ಬೇಡ ದಯವಿಟ್ಟು, ಪಾಪ ಕೆಲಸದಿಂದ ತೆಗ್ದಾಕಿದ್ರೆ ಅವಳಿಗೆ ಊಟಕ್ಕೂ ತೊಂದರೆ ಆಗುತ್ತೆ. ಹಾ.
ಮತ್ತೆ ಅಷ್ಟೆಲ್ಲ ತೊಂದರೆ ಇರೋಳು ನಿಯತ್ತಾಗಿ ಸಂಬಳಕ್ಕೆ ತಕ್ಕಂಗೆ ಕೆಲಸ ಮಾಡ್ಕೊಂಡು ಹೋಗ್ಬೇಕು ತಾನೆ. ನನ್ನ ಹೆಂಡತಿ ಈ ಮನೆಗೆ ಯಜಮಾನಿ, ಅವಳ ಕೈಯಲ್ಲೇನೆ ಎಲ್ಲ ಕೆಲಸ ಮಾಡಿಸ್ತಾ ಇದ್ದಾಳಲ್ಲ, ಅವಳಿಗೇನು ಗೊತ್ತಿಲ್ಲ ಈ ಊರ ಬಗ್ಗೆ, ನಮ್ಮ ಮನೆ ಬಗ್ಗೆ, ನಿಮ್ಮ ಬಗ್ಗೆ ಅಂತ ಹೇಳ್ಬಿಟ್ಟು ಅವಳ ಹತ್ರನೇ ಎಲ್ಲ ಕೆಲಸ ಮಾಡಿಸಿದ್ರೆ ಅವಳೇನೋ ಜೋರಿಲ್ಲ, ಸ್ವಲ್ಪ ಮೃದು ಸ್ವಭಾವದವಳು, ಅದಕ್ಕೇನೆ ಏನು ಹೇಳ್ದಲೇನೆ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾಳೆ. ಹಾ, ಅವಳೇನಾದ್ರೂ ಸ್ವಲ್ಪ ಜೋರಾಗಿದ್ರೆ ಕೆಲಸ ಮಾಡ್ತಾ ಇರ್ಲಿಲ್ಲ. ಹಾ, ನಿನ್ನೆ ಮನೆ ಕೆಲಸದಿಂದ ತೆಗ್ದಾಕ್ಬಿಟ್ಟು ಎಲ್ಲ ಕೆಲಸ ಅವಳೇ ಮಾಡಿರೋಳು. ಹಾ.
ಅಯ್ಯೋ ಏನೋ ತಪ್ಪಾಯ್ತು ಕುಮಾರ್ ಅವರೇ, ಇನ್ಮೇಲೆ ನಿಮ್ಮ ಹೆಂಡತಿ ಹತ್ರ ಏನ್ ಕೆಲಸನೂ ಮಾಡ್ಸಲ್ಲ. ಕಮಲಾ ದಯವಿಟ್ಟು ನಿನ್ ಗಂಡಂಗೆ ಹೇಳಿ ನನಗೆ ಕೆಲಸದಿಂದ ತೆಗ್ದಾಕ್ಬೇಡ ಅಂತ ಹೇಳು ಕಮಲಾ. ಹಾ, ನನಗೆ ಊಟ ತಿಂಡಿಗೂ ತೊಂದರೆ ಆಗುತ್ತೆ ಈ ಕೆಲಸ ಏನಾದ್ರೂ ಹೋದ್ರೆ. ಪರವಾಗಿಲ್ಲ ಬಿಡು ಶಿಲ್ಪ, ನಾನು ಹೇಳ್ತೀನಿ ನಮ್ಮ ಯಜಮಾನ್ರಿಗೆ. ಹಾ, ಬೇಜಾರ್ ಮಾಡ್ಕೋಬೇಡ, ಸುಮ್ಮನೆ ಇರು, ಇನ್ಮೇಲೆ ಅಚ್ಚುಕಟ್ಟಾಗಿ ಕೆಲಸ ಮಾಡ್ಕೊಂಡು ಹೋಗು. ಹಾ, ನಾನೇನಂದ್ರೆ ಸುಮ್ಮನೆ ಕೂತ್ಕೊಂಡಿರಕ್ಕೂ ಬೇಜಾರು, ಇಬ್ರು ಹಂಚ್ಕೊಂಡು ಕೆಲಸ ಮಾಡೋಣ ಅಂತ ಹೇಳಿ ನೀನು ಹೇಳಿದ್ದೆಲ್ಲನ ಮಾಡ್ತಾ ಹೋದೆ ಅಷ್ಟೇನೆ. ಹಾ.
ಕಮಲಾ, ಅವಳು ಮನೆ ಕೆಲಸದಳು, ಅವಳು ಹೇಳಿದ್ದೆಲ್ಲ ನಾ ಕೇಳಕ್ ಹೋಗ್ಬೇಡ ನೀನು. ಹಾ.
ಸರಿ ಆಯ್ತು ಬಿಡಿ, ಪರವಾಗಿಲ್ಲ, ಅವಳನ್ನ ಕೆಲಸದಿಂದ ಮಾತ್ರ ತೆಗಿಬೇಡಿ, ಪಾಪ ಊಟ ತಿಂಡಿಗೂ ತೊಂದರೆ ಆಗುತ್ತಂತೆ ಈ ಕೆಲಸ ಹೋದ್ರೆ.
ಸರಿ ಆಯ್ತು ಕಮಲಾ, ನಿನ್ಗೋಸ್ಕರ ಅವಳನ್ನ ಕೆಲಸದಿಂದ ತೆಗೆದೇ ಬಿಟ್ಟಿದ್ದೀನಿ. ಇನ್ನೊಂದ್ಸಲ ಈ ಥರದ್ದೇನಾದ್ರೂ ಮತ್ತೆ ಮಾಡದೆ ಮನೆಗೆ ಕಳಿಸ್ಬಿಡ್ತೀನಿ ಶಿಲ್ಪ, ಇಂದು ಮುಂದೆ ನೋಡ್ದೇನೆ. ನಡಿ ಕಮಲಾ, ಟೀ ಮಾಡ್ಕೊಡು ನನಗೆ.
ಸರಿ ಆಯ್ತು ಬನ್ನಿ.
ಶಿಲ್ಪ, ನನ್ನ ಹೆಂಡತಿ ಏನು ದಡ್ಡಿ ಅಲ್ಲ, ಅವಳು ಟೀಚರ್ ಕೆಲಸ ಮಾಡಿರೋಳು, ಅವಳಿಗೂ ಬುದ್ಧಿ ಐತೆ. ನೀನು ಅಷ್ಟು ಸುಲಭನಾಗಿ ಯಾಮಾರಿಸ್ಬೋದು, ಎಲ್ಲ ಕೆಲಸನೂ ಮಾಡಿಸ್ಬೋದು ಅಂತ ತಿಳ್ಕೊಂಬಕ್ ಹೋಗ್ಬೇಡ, ನಾನು ಇರ್ತೀನಿ. ಹಾ, ಏನೋ ನನ್ನ ಹೆಂಡತಿ ಹೇಳಿದ್ಲು ಅಂತನ ನಿನ್ನ ಕೆಲಸದಿಂದ ತೆಗ್ದಾಕ್ತೆ ಸುಮ್ಮನೆ ಬಿಟ್ಟಿದ್ದೀನಿ.
ಅಯ್ಯೋ ಇದೇನು ಶಿಲ್ಪ, ನಿನ್ನ ಕೆಲಸದಿಂದಾನೇ ತೆಗ್ದಾಕ್ಬಿಡ್ತಿದ್ನಲ್ಲಿ ಕುಮಾರು. ಹಾ, ಹಿಂಗೆಲ್ಲ ಮಾಡಕ್ ಹೋಗ್ಬೇಡ, ಸುಮ್ಮನೆ ಎಲ್ಲ ಕೆಲಸ ಮಾಡ್ಕೊಂಡು ಹೋಗು. ಹ್ಮ್ ಸರಿ ನಾನು ಬರ್ಲಾ? ಸರಿ ಆಯ್ತು ಕಣೆ ರಾಣಿ, ನೀನು ಹೇಳ್ದಂಗೆ ಆಗ್ಲಿ. ಅಯ್ಯೋ ಈ ಕೆಲಸ ಬಿಟ್ರೆ ನನಗೆ ಕೂಲಿ ಗಿಲಿ ಹೋಗಕ್ಕೂ ಆಗಲ್ಲ. ಈ ಕುಮಾರು ಈಗಲೇ ಬರ್ಬೇಕಾಗಿತ್ತಾ? ಅಯ್ಯೋ ಹೋಗ್ಲಿ ಬಿಡು, ಕಸ ಹೊಡಿ ಮೊದ್ಲು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.